ನಾವು ಎಲ್ಲ ಜನರಿಗೆ ಕೂಡ ಪಾಪ ಅವ್ರಿಗೆ ಅದನ್ನು ಉಳಿತವರು ಸಾವಿರ ಉಳಿತು ಎರಡು ಸಾವಿರ ಉಳಿತು ಪ್ರತ್ಯೇಕ ಮಾಡ ಬಿಜಾಪುರದಿಂದ ಬಂದಿ ಗುಲ್ಬರ್ಗಿಂದ ಬರಲಿ ಬೆಂಗಳೂರು ಒಳ್ಳೆ ಕ್ಲೇಸ್ಗೆ ಹೋಗ್ಲಿಕ್ಕೆ ಹೋಗಲಿ ಮೊದಲ ಮನೆಗೆ ಹೋಗಲಿ ಮಕ್ಕಳ ಮನೆಗೆ ಹೋಗಲಿ ಬೀಗರ ಮನೆಗೆ ಹೋಗಲಿ ಎಲ್ಲರಿಗೂ ಹೋಗಲಿ ಇದು ನಮ್ಮ ಒಂದು ದೇಶಕ್ಕೆ ಒಂದು ಮಾದರಿ ಆದಂಥ ಹೇಳ್ತಕ್ಕಂಥದ್ದು ಭಾಳ ಇಷ್ಟು ಹತ್ರ ಭಾಳ ಸುಟ್ಟು ಜನರಿಗೆ ಗೋಡ್ಕೊಂಡು ಕೊಟ್ಟಿದ್ದೀವಿ ಪಾಪ ಹೆಣ್ಮಳು ನನಗೆ ರೊಟ್ಟಿ ಕೊಟ್ಟರು ರೊಟ್ಟಿ ಕೊಟ್ಟರು ಆಮೇಲೆ ಇದನ್ನ ಸ್ವೀಟು ಕೆಲಕ್ಕ ಇದು ಹೋಳ್ಗೆ ಹೋಳ್ಗೆ ಸ್ವಲ್ಪ ಅವರೆಲ್ಲ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮ ನಾನು ನಡೆಸಿದ್ದಾರೆ ಯಾರು ನಾವು ದೇವರು ನಮ್ಮ ಶಕ್ತಿ ಕೊಟ್ಟಿದ್ದಾರೆ ಜನ ಶಕ್ತಿ ಕೊಟ್ಟಿದ್ದಾರೆಲ್ಲ ಇದು ಗ್ಯಾರಂಟಿಗಳು ಶಕ್ತಿ ಒಂದೇ ಮುಂದುವರಿಯಲ್ಲ ಟೀಕೆಗಳು ಕೂಡ ಬರ್ತಾ ಇತ್ತು ಇದರ ನಡುವೆ ಇವತ್ತಿನ ಒಂದು ಕಾರ್ಯಕ್ರಮ ಐತಿಹಾಸಿಕ ಯಾವ ಕಾರಣಕ್ಕೂ ಯಾವ ಗ್ಯಾರಂಟಿ ನಮಗೆ ಎಲ್ಲಿವರೆಗೂ ದೇವರು ಶಕ್ತಿ ಕೊಡ್ತಾನೆ ಅದು ಜನ ಅಧಿಕಾರ ಕೊಡ್ತಾನೆ ಅಲ್ಲಿವರೆಗೂ ಈ ಕಾರ್ಯಕ್ರಮ ಮುಂದಿನ ಇರುತ್ತೆ ಒಂದು ಗಮನ ಇಟ್ಕೊಳ್ಬೇಕು ಯಾವತ್ತು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷ ಇದೇ ಕಾರ್ಯಕ್ರಮ ಆ ಓಲ್ಡ್ ಏಜ್ ಪೆನ್ಸಿಂಗ್ ಇರ್ಬೋದು ಉದ್ಯೋಗ ಪೆನ್ಸಿಂಗ್ ಇರ್ಬೋದು ಇರ್ಬೋದು ಸ್ಯಾಂಕ್ಷನ್ ರಾಜ್ಯಕರಣ ಇರ್ಬೋದು ಸಂಘಟನೆ ಇರ್ಬೋದು ಯಾವುದೇ ಕಾರ್ಯಕ್ರಮ ನಾವು ಮಾಡ್ತೀವಿ ಆ ಕಾರ್ಯಕ್ರಮನ ನರ್ಯಾವ ಕಾರ್ಯಕ್ರಮ ಇವೆಲ್ಲ ಬಿ ಜೆ ಪಿ ಬಜೆಟ್ ಅಲ್ಲ ಯಾವ ಗೌರ್ಮೆಂಟ್ಗೂ ಬಿಡಿಸೋಕ್ಕಾಗುತ್ತೆ ಏನಿಲ್ಲ ಏನಾದರೂ ಜನರ ವೀಯಕ್ಕೆ ಅವರ ಬದುಕಿಗೆ ಬೇಕಾದಂಥ ಕಾರ್ಯಕ್ರಮ ನಿರಂತರವಾಗಿರ್ತೇವೆ ನಿಮ್ಮ ಗ್ಯಾರಂಟಿಗಳು ಸರ್